Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನೆಲ್ಲು ಕೊಟ್ಟು ನೋಡ್ರಿ, ಒಂದೂವರೆ ಕೋಟಿ, ಒಂದು ಕೋಟಿ ಹತ್ತು ಲಕ್ಷ ಕೊಡ್ಬೇಕು ರೀ.
ಯಾರು?
ಶಿವರಾಮ್.
ಶಿವರಾಮ. ನೀವೇನು ಕೊಟ್ಟಿದ್ರಿ?
ಕವಳೆ ಕೊಟ್ಟಿವ್ರಿ.
ಕವಳೆ ಕೊಟ್ಟಿದ್ರಾ? ಯಾವಾಗ ಕೊಟ್ಟಿದ್ರಿ?
ಇವಾಗ ಒಂದು ತಿಂಗಳ ಮ್ಯಾಗ ಐತ್ರಿ.
ಆ, ಏನಂತ ಹೇಳಿದಾರೆ ಅವರು?
ಅವ್ರು ಹದಿನೈದು ದಿನದಾಗ ಕೊಡ್ತು ಅಂತೇಳಿ ಇವಾಗ ದೀಡ್ ತಿಂಗಳು ಎರಡು ತಿಂಗಳ ಆಗಿ ಬಂದ್ರಿ. ಪೇಮೆಂಟ್ ಕೊಡ ಕೊಡ್ತು ಅಂತೇಳಿ ಕೇಸಿ ಮೋಸ ಮಾಡಿ ನಾನು ರೈತರ ಮಾಲ್ ಕೊಡ್ತೀನಿ ರೀ.
ಹ್ಞೂ ಹ್ಞೂ
ಅವ್ರು ನಮ್ಮ ಮನೆಗೆ ಬರಕತ್ತೀರಿ, ನಾನು ಮನೆಗೆ ಹೋಗೋದು ಆಗೋದಲ್ಲ ರೀ. ಎಣ್ಣೆ ಕೂಡ ಪರಿಸ್ಥಿತಿ ಬಂದದ್ರಿ ನಮ್ಗೆ.
ಹ್ಞೂ ಹಾಂ.
ಅದೇ ದಯವಿಟ್ಟು ಎಲ್ಲಿದ್ದರೆ ಅವರು ಡಿಪಾರ್ಟ್ಮೆಂಟ್ನವರು ಹಿಡ್ಕೊಂಬಂದು ನಮ್ಗೆ ಏನು ವ್ಯವಸ್ಥೆ ಮಾಡ್ಬೇಕು ಮಾಡ್ಬೇಕು ನೋಡ್ರಿ ನಾವು.
ಅಲ್ಲ ಸರ್, ಈಗ ನೀವು ರೈತರಿದ್ದೀರಿ, ಅಮಾಯಕರಿದ್ದೀರಿ, ನಿಮಗೆ ಮೋಸ ಮಾಡುವ ಉದ್ದೇಶದಿಂದ ಶಿವರಾಮ್ ಅವರು ಈ ರೀತಿ ಮಾಡಿದಾರಾ ಅಥವಾ ನಿಮಗೆ ಏನಾದರೂ ಯಾರಾದರೂ ಈ ಮಾಡ್ಬೇಕೆಂಬುದೇಳಿ ಉದ್ದೇಶ ಏನಾದರೂ ನಿಮಗೆ ಮಾಡಿದಾರಾ?
ಅದಕ್ಕೆ ಗೊತ್ತಿಲ್ಲ ರೀ, ಅದು ಮಾಡ್ಬೇಕಂಬ ಉದ್ದೇಶ ಇಟ್ಟಿದ್ರೆ ಮಾಡ್ಯಾನೇನು ರೀ. ನಮ್ಗೆ ಅಷ್ಟಂತೂ ಇದು ಇದಿಲ್ಲ ರೀ.
ನಿಮ್ಮ ಪರಿಸ್ಥಿತಿ ಹೆಂಗೆ ಸರ್ ಈಗ?
ಇವಾಗ ನಮ್ಮ ಪರಿಸ್ಥಿತಿ ಎಣ್ಣೆ ಕೂಡ ಬ ಬೀದಿಗೆ ಬಂದದ ರೀ. ನೋಡಮ್ರಿ, ಇನ್ನೂ ನಾಲ್ಕು ದಿನ ನೋಡ್ತೀವಿ ರೀ.
ಹ್ಞೂ
ತಹಸೀಲ್ದಾರಿಗೆ ಒಂದು ಮನವಿ ಪತ್ರ ಕೊಟ್ಟು ಮಿಲ್ಲು ಎಲ್ಲ ಬಂದ್ ಮಾಡ್ಬೇಕಂತ ಮಾಡೀವಿ ನಾವು.
ಹ್ಞೂ ಅಲ್ಲ ಸರ್, ಈಗ ಈ ರೀತಿ ಇದಂದ್ಮೇಲೆ ರೈತರನಿಗೆ ಇಷ್ಟೊಂದು ಮೋಸ ಮಾಡ್ತಾರೆ ಅಂದಮೇಲೆ ಇದು ಹೆಂಗ ಸರ್ ನಿಮ್ಮ ಸ್ಥಿತಿ? ಈಗ ರೈತರು ಕಷ್ಟದಿಂದ ಬೆಳೆದಿರ್ತಾರೆ, ಈಗ ಗೊಬ್ಬರ, ಎಣ್ಣೆ ಮತ್ತು ಕಾರ್ಮಿಕರ ಕೂಲಿ ಅಂತೇಳಿ ಈಗ ನಿಮಗೆ ವಂಚನೆ ಆಗಿದೆ ಮೇಲೆ ಒಂದು ಕೋಟಿಗಟ್ಟಲೆ, ಸುಮಾರು ಒಂದು ಮೂವತ್ತು ಕೋಟಿಗೆ ಅಧಿಕ ಅಂತ ಹೇಳ್ತಾ ಇದಾರೆ. ಈಗ ಯಾವ ರೀತಿಯಲ್ಲಿ ಇದೆ, ಈಗ ಎಲ್ಲಿದ್ದಾರೆ ಅಂತ ಅವರು ಶಿವರಾಮ್ ಅವರು?
ಅವ್ರು ಎಲ್ಲೇ ಇದಾರಂತ ನಾಪತ್ತೆ ಕಾಣೆ
ಎಲ್ಲಿ ಕಾಣ ಆಗಿದ್ದಾರೆ ಅವರು,
ಹಾ,
ಕಾಣೆ ಆಗಿದ್ದಾರಂತ ಹೇಳ್ತಾರೆ ರೀ. ಹುಡ್ಕೋರು ಪೊಲೀಸವ್ರು ಕೂಡ ಸರಿಯಾಗಿ ಜವಾಬ್ದಾರಿ ತಗೊಂಡು ಹುಡ್ಕೋವಲ್ರಿ
ಎಲ್ಲಿ ಕಾಣವಲ್ರು.
ಯಾರು?
ಪೊಲೀಸ್ ಇಲಾಖೆ.
ನೀವು ಕೇಳಿದ್ರಾ?
ಕೇಳೀವ್ರಿ, ಇವಾಗ ಆಯ್ತು
ಹಾ,
ಎಲ್ಲ ರಿಪೋರ್ಟ್ ಕೊಟ್ಟು
ರೀ, ನಾವು ಹುಡ್ಕಕತ್ತೀವಿ ರೀ ಹುಡ್ಕಕತ್ತೀವಿ ರೀ ಅಂತಾರೆ ರೀ. ಏನು ಸಿಗವಲ್ದು ಮಾಹಿತಿ ಅದು ಹುಡ್ಕಕತ್ತೀವ್ರಿ ಅಂತ ಹೇಳ್ತಾರೆ ರೀ.
ನೀವು ಯಾವಾಗ ಹೋಗಿದ್ರಿ ನೀವು?
ನಾವು ನಾವು ಮೊನ್ನೆ ಹೋಗಿದ್ರಿ ಅವತ್ತು
ಹ್ಞೂ
ಒಂದು ವಾರದ ಒಂದು ವಾರ ಆಗಕ್ಕೆ ಬಂತ್ರಿ. ಇವಾಗ ಆರು ದಿನ ಏಳು ದಿನ ಆಗಿದ್ರೆ ಹೋಗಿ ಹೋಗಿ ಬಂದು ನಾವು ಇದು ಮಾಡಿದ್ವಿ.
ಹಾಂ, ಏನಂದ್ರು?
ಮತ್ತು ಇವತ್ತೂ ಅದೇ ಮಾತು ಹೇಳಕತ್ತೀರಿ.
ಏನಂತ?
ನಾವು ಹುಡ್ಕಕತ್ತೀವಿ ರೀ, ನಾಳೆಗೆ ಬೇಕಿದ್ರೆ ನೀವು ಕೂಡ ಬರ್ರಿ ಅಂತ ಹೇಳಕತ್ತೀರಿ.
ಅಂದ್ರೆ ನೀವ್ಯಾರು ಪೊಲೀಸ್ ಇಲಾಖೆಯವರಾ ಹುಡುಕಾಡೋದಕ್ಕೆ?
ಮತ್ತು ಅವ್ರ ನಮ್ಮನ್ನ ಹೇಳಕತ್ತೀರಿ, ಪೊಲೀಸ್ ಅವ್ರಿಗೆ ನಿರ್ಲಕ್ಷ್ಯ ಐತೆ ರೀ.
ಹಾಂ, ಮತ್ತೀಗ ನಿಮ್ದು ಕಷ್ಟ ಹೇಳ್ಬಾರ್ದೇನು ಸರ್?
ಹಾಂ, ನಾವು ಸತ್ರನು ಬರಲ್ರಿ, ಸತ್ರ ಕೂಡ ಅವರು ಪೊಲೀಸ್ ಇಲಾಖೆಗೆ ಚಲದ ಅಂತಾರೆ ಇವಾಗ.
ನಿಮ್ಮ ಹೆಸರು?
ಶೇಖರಗೌಡ ಅಂತ.
ಹೌದಾ ಸರ್, ಏನು ಸಮಸ್ಯೆ ಏನು ಸರ್?
ನಾವು ನೆಲ್ಲ ಕೊಟ್ಟಿದ್ದೇವೆ ಶಿವರಾಮಮ್ಮವರಿಗೆ.
ಹಾಂ
ಇವತ್ತಿನವರೆಗೆ ಹದಿನೈದು ದಿನ ಆಯ್ತು, ಇವತ್ತಿನವರೆಗೆ ಕಾಣೆ ಆಗ್ಯಾರ, ಇವತ್ತಿನವರೆಗೆ ಯಾವುದೇ ರೆಸ್ಪಾನ್ಸ್ ಇಲ್ಲ.
ಹಾಂ
ಈ ಬೋಸರಾಜ್ ಸಾಬ್ರಿಗೆ ಒಂದು ಮನವಿ ಪತ್ರ ಕೊಟ್ಟಿವಿ.
ಹಾಂ
ಆದಷ್ಟು ಪ್ರಯತ್ನ ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಸಹಕರಿಸಿ ಅವ್ರನ್ನ ಎಲ್ಲಿ ಇದಾರ ಏನೆಂಬುದು ಕಂಡುಹಿಡಿಬೇಕಾಗಿ ತಮ್ಮಲ್ಲಿ ಇದು ಮಾಡ್ತೀವಿ.
ಅಲ್ಲ ಸರ್, ಈಗ ನಿಮಗೆ ಯಾವ ರೀತಿ ಅನ್ಯಾಯ ಆಗಿದೆ, ಎಷ್ಟು ಲಕ್ಷ ನಷ್ಟ ಆಗಿದೆ ಸರ್?
ಏ ಸುಮಾರು ಮೂವತ್ತು ಮೂವತ್ತೈದು ಕೋಟಿ ರೀ.
ಹಾಂ, ಮೂವತ್ತೈದು ಕೋಟಿ.
ಹಾಂ, ಒಂದು ಸು ನೂರಾರು ಜನ, ನೂರಿನ್ನೂರು ಜನಸಂಖ್ಯೆ.
ಹಾಂ, ಯಾವ್ಯಾವ ಭಾಗದ ರೈತರು ಸರ್ ಇವರೆಲ್ಲ?
ಏ ಎಲ್ಲ ಮಾನ್ವಿ ತಾಲೂಕಿನ ಎಲ್ಲ ಭಾಗದ ರೈತರು, ಮಾನ್ವಿ ಸಿ ಗುಡುಗುಂಟದವರು ಇದ್ದಾರೆ ಇದರಲ್ಲಿ.
ಹ್ಞೂ ಹಾಂ, ಅಲ್ಲ ಸರ್, ಇಷ್ಟೊಂದು ಇದಾಗಿದೆ ಅಂದಮೇಲೆ ಈಗ ಎಲ್ಲಿದ್ದಾರೆ ಸರ್ ಅವರೆಲ್ಲ ಶಿವರಾಮ್ ಅವರು?
ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅವ್ರ ಮನೆಯವರಿಗೆ ಒಂದಿಷ್ಟು ಏನೋ ಮಾಹಿತಿ ಇರ್ಬೋದು, ಯಾರ್ದು ಅವ್ರ ಬಗ್ಗೆ ಯಾವ್ದು ಇದು ಮಾಡ್ತಾ ಇಲ್ಲ.
ಹಾಂ, ಯಾರು?
ಅವರು ಮನೆಯವರು ಅವ್ರ ಬಗ್ಗೆ ಎಲ್ಲಿದಾರ ಏನಂತ ಯಾವುದೇ ಪ್ರೂಫ್ ಕೊಡ್ತಾ ಇಲ್ಲ.
ಹಾಂ, ಏನಂತ? ಹಾ, ಈಗ ನಿಮ್ಮ ನಿಮ್ಮ ಸ್ಥಿತಿ ಹೆಂಗ ಸರ್, ನಿಮ್ಮ ಗತಿ ಹೆಂಗೀಗ?
ಏನು ವಿಚಾರ, ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಏನಾದ್ರು ಮಾಡಿ ಪ್ರಯತ್ನ ಮಾಡಿ ಅವ್ರು ಹುಡುಕ್ಯಂಡ್ ಬರೋಂಥ ವ್ಯವಸ್ಥೆ ಮಾಡಬೇಕು.
ಈಗ ಪೊಲೀಸ್ ಇಲಾಖೆ ಅವ್ರನ್ನ ಭೇಟಿಯಾಗಿದ್ರಾ?
ಭೇಟಿಯಾಗಿದ್ರು, ಈಗ ಅವ್ರು ಭೇಟಿಯಾಗಿದ್ರು, ಭೂಸರಾಜ್ ಸಾಬ್ರ ಅವ್ರ ಭೇಟಿಯಾಗಿದ್ರು.
ಹಾ.
ನಾವು ಹುಡ್ಕಕ್ಕೆ ಪ್ರಯತ್ನ ಮಾಡಕತ್ತೀವಿ, ಮಾಡ್ದು ಸಿ ಪಿ ಐ ಸಾಬ್ರ ಹತ್ರ ಭೇಟಿಯಾಗಿದ್ರು.
ಹ್ಮ್. ಹಾ ಹ್ಮ್
ನಾವು ಬಂದು ಹುಡುಕಾಡೋ ಪ್ರಯತ್ನ ಮಾಡ್ತೀವಿ, ಮಾಡಕತ್ತೀವಿ ಅಂತಾನೆ ಹೇಳ್ಯಾರ.
ಯಾರು ಹೇಳಿದ್ರು?
ಸಿ ಪಿ ಐ ಸಾಬ್ರೇ ಹೇಳಿದ್ರು.
ಅಲ್ಲ, ಈಗ ಸಚಿವರಿಗೆ ಮನವಿ ಕೊಟ್ರೆ?
ಹಾಂ, ಮನವಿ ಪತ್ರ ಕೊಟ್ಟಿದ್ದೀವಿ.
ಅವ್ರೇನಂತ ಹೇಳಿದ್ರು?
ಆಯ್ತು, ಆದಷ್ಟು ಪ್ರಯತ್ನ ಮಾಡಿ ಹುಡುಕ್ಸ್ತು ಅಂತ ಹೇಳ್ಯಾರ್ರಿ.
ಹಾ, ಅಲ್ಲ ಈಗ ಸ ಅಲ್ಲ ಸರ್, ಇಷ್ಟೊಂದು ಕೋಟಿಗಟ್ಟಲೆ ನಿಮ್ಮ ರೈತರಿಗೆ ವಂಚನೆ ಮಾಡಿದಾರೆ ಅಂದಮೇಲೆ ಇದು ಯಾರಾದ ಇದು ಒಂದು ರೀತಿಯಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ, ಎ ಪಿ ಎಂ ಸಿ ಇಲಾಖೆ ಅವ್ರು ಏನ್ ಮಾಡ್ತಾ ಇದಾರೆ?
ಇನ್ನು ಎ ಪಿ ಎಂ ಸಿ ಅವರು ಯಾವುದೇ ಇದ್ರ ಬಗ್ಗೆ ಯಾವುದೇ ಇದು ತ ಇದು ತನಿಖೆ ನಡೆಸ್ತಾ ಇಲ್ಲ.
ಹಾ.
ಸರ್ಕಾರದವರು ಇದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಷ್ಟೇ.
ಅಲ್ಲ.
ಹೊಲದಲ್ಲಿ ಬಂದು ಖರೀದಿ ಮಾಡ್ಕೊಂಡ್ ತೊಗೊಂಬಂದಾರ.
ಹಾ.
ನಮಗೇನು ಇದುವರೆಗೆ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ.
ಹಾ.
ಅಡ್ವಾನ್ಸ್ ಆಗಿ ಕೇಳಿದ್ರೆ ಅಡ್ವಾನ್ಸ್ ಕೊಡ್ತೀನಿ ಅಂತ ಹೇಳ್ದ. ಒಂದ್ ಹತ್ತು ಹತ್ತು ಕ್ವಿಂಟಲ್ ಅಕ್ಕಿ ಬೇಕಾಗ್ಯಾವ ನಮ್ಗೆ ಅಂತಂದ್ರೆ ಅಕ್ಕಿ ಕೊಡ್ತೀನಿ ಅಂತ ಹೇಳ್ದ, ಅದನ್ನು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ, ಏನಿಲ್ಲ.
ಹ್ಮ್.
ನಾವು ಕೂಲಿನಾಲಿ ಮಾಡಿ ಬದುಕೊಂಬಂದಿ. ಈಗ ಸಾಲಗಾರರು ಮನೆಗೆ ಬರಕಚ್ಚಾರ. ಆಮೇಲೆ ರೈತರು ಮಿಷನ್ ಗಿಷನ್ ಕೊಯ್ದವ್ರು ಎಲ್ಲರೂ ನಮ್ಮ ಮನೆಗೆ ಬಂದು ಕುಂತಾರ. ಅವ್ರಿಗೆ ರೊಕ್ಕ ಕೊಡ್ಬೇಕಂದ್ರೆ ದುಡ್ಡಿಲ್ಲ. ಇವ್ರು ಏನೋ ಹೇಳಾರ್ದ ಕೇಳಾರ್ದ ಪತ್ತೆನಿಲ್ದ ಯಾವ ಕಡೆ ಹೋಗ್ಯಾರ ಗೊತ್ತಿಲ್ಲ. ಇವ್ರಿಗೆ ಇಲಾಖೆಯವ್ರಿಗೆಲ್ಲ ಇದು ಸಂಬಂಧಪಟ್ಟಂಗೆ ಹೇಳಿದ್ರೆ ಅವ್ರು ಯಾರು ಮಾತು ಕೇಳ್ತಾ ಇಲ್ಲ.
ಯಾರು ಸರ್?
ಇವು ಆಮೇಲೆ ಆಹಾರ ಇಲಾಖೆಯವ್ರಿಗೆ ಹೇಳಿ ಅಂತ ಹೇಳಿ ಇಲ್ಲೇ ರೈತರು ಹೇಳ್ತಾ ಇದ್ದಾರೆ. ಆಮೇಲೆ ರೈಸ್ ಮಿಲ್ ಹತ್ರ ಹೋಗಿ ಬಂದ್ವಿ, ರೈಸ್ ಮಿಲ್ ಕೂಡ ಏನು ಕಾಣ್ತಾ ಇಲ್ಲ.
ಹ್ಮ್.
ರೈಸ್ ಮಿಲ್ ಒಂದು ಕ್ಲೋಸ್ ಮಾಡ್ತೀವಿ, ತಕ್ಕ ಪರಿಹಾರ ಏನು ಮಾಡ್ಕೊಡ್ಬೇಕಂತ ಹೇಳಿ ಸರ್ಕಾರದವ್ರನ್ನ ಕೇಳ್ತಾರೆ.
ಅಲ್ಲ ಸರ್, ನಿಮಗೆ ಎಷ್ಟು ಲಕ್ಷ ಲಾಸ್ ಆಗಿದೆ ಈಗ?
ಮಿನಿಮಮ್ ಸರ್ ನಮ್ಗೊಂದು ಐದರಿಂದ ಆರು ಲಕ್ಷ ರೂಪಾಯಿ, ಐದರಿಂದ ಆರು ಲಕ್ಷ ರೂಪಾಯಿ ಸರ್.
ಹಾ.
ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಒಮ್ಮೆ ಒಂದೇ ಸಾರಿ ಹೋಗ್ಬಿಟ್ರೆ ಎಲ್ಲಿ ಹೋಗ್ಯಾರ ಅಂತ ಗೊತ್ತಿಲ್ಲ ಸರ್.
ಅಲ್ಲ, ನಿಮ್ಮ ನಿಮ್ಮ ಸ್ಥಿತಿ ಹೆಂಗ್ ಸರ್ ಈಗ ಪರಿಸ್ಥಿತಿ?
ಇದೆ ಸರ್, ಅವ್ರ ಇವ್ರ ಹತ್ರ ಸಾಲ ಸೂನ ಮಾಡಿ ಮಾಡ್ತಾ ಬದುಕ್ತಾ ಇದ್ವಿ. ಆ ಸಾಲದವರು ಕೂಡ ಮನೆಗೆ ಬಂದು ಕುಂತಾರೆ ಈಗ.
ಹಾ, ಮ ಈಗ ಹೆಂಗ್ರಿ?
ಈಗ ಲಾಸ್ಟಿಗೆ ಎಣ್ಣೆ ಕುಡಿಯೋ ಪರಿಸ್ಥಿತಿ ಬಂದೈತೆ
ಹಾ, ಅಲ್ಲ ಸರ್, ನಿಮ್ ಕಷ್ಟ ಈಗ ರೈತರಿಗೆ ಮೋಸ ಮಾಡಿದಾರೆ ಅಂದ್ಮೇಲೆ ಈಗ ಇಷ್ಟೊಂದು ಇದಾಗಿದೆ ಅಂದ್ಮೇಲೆ ಸುಮಾರು ಎಷ್ಟು ಕೋಟಿ ಲಾಸ್ ಆಗಿದೆ ಸರ್ ರೈತರಿಗೆ?
ಸರ್. ಇಲ್ಲಿ ಜನಸಂಖ್ಯೆ ನೋಡಿದ್ರೆ ಮಿನಿಮಮ್ ಒಂದು ಮೂವತ್ತರಿಂದ ನಲವತ್ತು ಕೋಟಿ ಮೇಲೆ ವ್ಯವಸ್ಥೆ ಮಾಡ್ಕೊಂಡು ಹೋಗ್ಬಿಟ್ಟಾರೆ ಊರಿಗೆ ಹೋಗ್ಯಾರ. ಎಲ್ಲಿ ಹೋಗ್ಯಾರ?
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.